ಏದಲ್ಲ ಸ್ವಿಚ್ ಇದೆ, ಈ ಸ್ವಿಚ್ ಇಡೀ ಗಾಡಿ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ತೈತಿ. ಹೆಂಗಪ್ಪ ಅಂತಂದ್ರೆ ಎಕ್ಸ್ಟ್ರಾ ಹಾರ್ಸ್ ಪವರ್ ಪ್ರೊಡ್ಯೂಸ್ ಮಾಡ್ತೈತಿ. ಅದ್ರ ಬಗ್ಗೆ ಆಮ್ಯಾಗ ಹೇಳ್ತೀನಂತ ನಿಮ್ಗೆ. ಹಾಯ್ ಹಲೋ ಕೆ ಫ್ಯಾಮಿಲಿ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೀನಿ. ಆರಾಮಾಗಿರಿ. ಭಾಳ ದಿವಸ ಆತು ಲಾಂಗ್ ವಿಡಿಯೋ ಹಾಕಿ, ಆಲ್ಮೋಸ್ಟ್ ಎಲ್ಲ ಎರಡು ತಿಂಗಳು ಹಾಕತ್ತು. ಸ್ವಲ್ಪ ಬ್ಯುಸಿ ಇದ್ದೆ, ಅದ್ರ ಸಂಬಂಧ ಸುಮ್ಮನೆ ಶಾರ್ಟ್ಸ್ ಅದು ಹಾಕೋತಾ ಇದ್ದೆ. ಈಗ ಇವತ್ತು ಒಂದು ಗಾಡಿ ತೋರ್ಸಾತೀನಿ. ಆಲ್ರೆಡಿ ನಿಮ್ಗೆ ಗೊತ್ತಾಗಿರೋದು, ಟೈಟಲ್ ತಮ್ಮನೇಲಿ ನೋಡಿ. ಇಲ್ಲೈತಿ ಟಿ ವಿ ಎಸ್ Ntorq ಅವ್ರದ್ದು, ಸಾರಿ ಟಿ ವಿ ಎಸ್ ಅವ್ರದ್ದು Ntorq one twenty five X T ಅಂತಂದು. ನಿಮಗೆ ಇದ್ರೊಳಗೆ ಎಂಟ್ Ntorq ಒಳಗೆ ಒಂದು ಮೂರ್ನಾಲ್ಕು ವೇರಿಯಂಟ್ ಅದಾವ, ಗೊತ್ತಿರ್ಬೋದು ನಿಮಗೆ. ಎಕ್ಸ್ ಪಿ ಅಂತ ಐತಿ, race edition, super squad edition, Thar edition ಹಿಂಗೆ ಅಂತಂದು. ಇದು ಎಕ್ಸ್ ಟಿ ಅಂತಂದು ಎರಡು ಸಾವಿರದ ಇಪ್ಪತ್ತ ಎರಡರೊಳಗೆ ಲಾಂಚ್ ಆತಿದೆ. ಈಗ ಫಾರ್ ಎಕ್ಸಾಂಪಲ್ ಎಕ್ಸ್ ಟಿ ಅಂತಂದ್ರೆ ಎಕ್ಸ್ಟ್ರಾ ಟೆಕ್ನಾಲಜಿ ಅಂತಂದಂಗೆ, ಹಂಗೆ ನಿಮ್ಗೆ ಎಕ್ಸ್ ಪಿ ಅಂತ ಐತಲ್ಲ, ಎಕ್ಸ್ಟ್ರಾ ಪವರ್ ಅಂತಂದಂಗೆ. ಈ ಗಾಡಿ ಭಾಳ ಫೀಚರ್ಸ್ ಐತಾವ ಇದ್ರ ಇದ್ರೊಳಗೆ. ನೆಕ್ಸ್ಟ್ ಹಂಗೆ ಟೆಕ್ನಾಲಜಿ ವೈಸ್ ಎಲ್ಲ ಹಂಗೆ ಐತಿ, ಹೆಸರೊಳಗೆ ಕೊಟ್ಬಿಟ್ರೆ ಎಕ್ಸ್ ಟಿ ಅಂತಂದ್ರೆ ಎಕ್ಸ್ಟ್ರಾ ಟೆಕ್ನಾಲಜಿ ಅಂತಂದು. Features technology wise next level ಐತಿ. ಇದು ಟಾಪ್ ಟೆಕ್ನಾಲಜಿ ಮತ್ತು ಫೀಚರ್ಸ್ ಒಳಗೆ ಬಂತಪ್ಪ ಅಂತಂದ್ರೆ Ntorq ಒಳಗೆ ಇದು ಟಾಪ್ ಮಾಡಲ್. ರೀ ಇವತ್ತು ಈ ಗಾಡಿನ Review ಮಾಡೋಣಂತೆ. ಫ್ರಂಟಿಗೆ ನೋಡ್ಬೋದು ನೀವು, ಸ್ವಲ್ಪ ಕ್ರಾಶ್ ಗಾಡದ ಹಾಕ್ಸ್ಯಾರ, ಏನೋ ಗಾಡಿ ಬಿದ್ದಿರೋದು ಏನೋ ಆಗಬಾರ್ದು ಅಂತಂದು. ಇವು ನಾರ್ಮಲ್ ಎಲ್ಲ ಸ್ವಲ್ಪ ಹೆವಿನ ಅದಾವು, ಫ್ರಂಟು ಹಾಕ್ಸ್ಯಾರ, ರೇರು ಹಾಕ್ಸ್ಯಾರ. ಮತ್ತು ನಿಮಗೆ ಇಲ್ಲೊಂದು ಸ್ವಿಚ್ ತೋರಿಸ್ತೀನಿ, ಆ ಸ್ವಿಚ್ ಬಗ್ಗೆ ನಿಮಗೆ ಆಮ್ಯಾಗ ಮಾತಾಡ್ತೀನಿ. ಏದಲ್ಲ ಸ್ವಿಚ್ ಇದೆ, ಈ ಸ್ವಿಚ್ ಇಡೀ ಗಾಡಿ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ತೈತಿ. ಹೆಂಗಪ್ಪ ಅಂತಂದ್ರೆ ಎಕ್ಸ್ಟ್ರಾ ಹಾರ್ಸ್ ಪವರ್ ಪ್ರೊಡ್ಯೂಸ್ ಮಾಡ್ತೈತಿ. ಅದ್ರ ಬಗ್ಗೆ ಆಮ್ಯಾಗ ಹೇಳ್ತೀನಂತ ನಿಮ್ಗೆ. ನೆಕ್ಸ್ಟ್ ಫ್ರಂಟ್ ನೋಡ್ಕೊಂಬಿಡ್ರಿ. ಮತ್ತು ಇದು ಕಲರ್ ಸ್ಕೀಮ್ ಅದು ನಿಯಾನ್ ಕಲರ್ ಇದು, ನೀವು ನೋಡತ್ತಿರ್ಲಿ ಈಗ neon with purple, light purple ಐತಿ ಇದು. ನಾರ್ಮಲ್ Ntorq ಮತ್ತು ಇದಕ್ಕೆ ಏನು ಕಂಪ್ಯಾರಿಸನ್ ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೇನಂತ. ಈಗ ಬರೀ ಇದು ಈ ಎಕ್ಸ್ ಟಿ ಅದಷ್ಟೇ ನೋಡ್ಕೊಂಬಿಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಸ್ವಲ್ಪ ಕಾರ್ಬನ್ ಫೈಬರ್ ಟೈಪ್ ಫಿನಿಶಿಂಗ್ ಕೊಟ್ರೆ ಇದು ಕಂಪ್ನಿಲಿಂತ್ರ ಬರೋದಿಲ್ಲ, ಇವು ಮಾಡಿಸಿದ್ದು ನೋಡ್ತಿರ್ಬೋದು ನೀವು. ಇಲ್ಲೇ ಪೀಲ್ ಆಫ್ ಆಗೈತಿ, ಇಲ್ಲೇ ಇಲ್ಲೇ ಇಲ್ಲಿ ಮೂರು ಕಡೆನೂ ಮಾಡ್ಸ್ಯಾರ ಅವ್ರು. ನೆಕ್ಸ್ಟ್ ನಿಮ್ಗೆ ಗಾಡಿ ಫ್ರಂಟ್ಲಿಂತ್ರ ಹೇಳ್ತೀನಂತ. ಫ್ರಂಟ್ ನಿಮ್ಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತೈತಿ with disc, single piston caliper ಬರ್ತೈತಿ, ವಿತ್ ಡಿಸ್ಕ್ ಬರ್ತೈತಿ. Two twenty M M disc ಐತೆ ಅದು. ಹಂಗೆ ನಿಮ್ಗೆ ಈ ಕಡೆ ಅಲಾಯ್ ನೋಡ್ದಾದ್ರೆ ನೀವು ಚೇಂಜಸ್ ಐತಿ ಅಲಾಯ್ ಒಳಗೆ, ನಿಮ್ಗೆ ತೋರಿಸ್ತೀನಿ ಅಂತ ಅದನ್ನು ನೆಕ್ಸ್ಟ್ ಒಳಗೆ ಹೇಳ್ತೀನಿ. ಟ್ವೆಲ್ ಇಂಚ್ ಅಲಾಯ್ ಐತಿ ಇದು. ಹಂಗೆ ಟೈರ್ ಸೆಕ್ಷನ್ ನೋಡೋದಾದ್ರೆ ಹಂಡ್ರೆಡ್ ಬೈ ಏಯ್ಟಿ ಐತಿ.
ರಿಯರ್ ನೋಡೋದಾದ್ರೆ ನಿಮಗೆ ಒನ್ ಟೆನ್ ಬಾರ್ ಏಯ್ಟಿ ಸಿಗ್ತೈತೆ ನಿಮಗೆ. ಅದು ಅದ ಹೇಳಿದ್ ನಿಮಗೆ. ಫ್ರಂಟ್ಲಿಂತ್ರ ಹಿಂದಿನ ಟೈರ್ ಸೈಜ್ ದೊಡ್ಡದೈತಿ ನಿಮಗೆ. Ntorq ಒಳಗೆ ಹೇಳಿದ್ದೆ, ರೇಸ್ ಎಡಿಷನ್ ಒಳಗೆ ಹೇಳಿದ್ನಿ. ಟ್ವೆಲ್ ಇಂಚ್ ಅದು ಹಿಂದಿಂದು. ಹಂಗೆ ಈ ಕಡೆ ಬಂದ್ರೆ ನಿಮಗೆ ಏನೂ ಭಾಳ ಚೇಂಜಸ್ ಇಲ್ಲ ಇದ್ರಾಗ. ನಾ ಮೇನ್ ತೋರ್ಸ್ಬೇಕಾಗಿದ್ದೆ ನಿಮಗೆ ಫೀಚರ್ಸದ್ದು ತೋರ್ಸೋಣಂತ. ಅದಕ್ಕೆ ಮೊದಲೇ ಸ್ಪೆಕ್ ಶೀಟ್ ನೋಡಿ ಇದ್ರದ್ದು ನೋಡೋಣಂತ. ಇಂಜಿನ್ದು specification one twenty four C C ಬರ್ತೈತಿ, single cylinder, ten newton newton meter of torque produce ಮಾಡ್ತೈತಿ. ಹಂಗೆ ನೈನ್ ಹಾರ್ಸ್ ಪವರ್ ಪ್ರೊಡ್ಯೂಸ್ ಮಾಡ್ತೈತಿ. ಹಂಗೆ ಇದು ಗಾಡಿದು ಬ್ರೇಕ್ ಸಿಸ್ಟಮ್ ನೋಡೋದಾದ್ರೆ ಫ್ರಂಟ್ ಸಿಂಗಲ್ ಪಿಸ್ಟನ್ ಕ್ಯಾಲಿಪರ್ ಐತಿ, ಮತ್ತು ಸಿಂಕ್ರನೈಸೇಷನ್ ಸಿಂಕ್ರನೈಸ್ಡ್ ಬ್ರೇಕಿಂಗ್ ಅಂತ ಬರತ್ತದ. ಹಂಗಂದ್ರೆ ಬ್ಯಾ ಹಿಂದಿಂದ ಬ್ರೇಕ್ ಹಿಡಿದ್ರಪ್ಪ ಅಂತಂದ್ರೆ ಫ್ರಂಟು ಎಂಗೇಜ್ ಆಗಿರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಹಿಡಿದ್ರಪ್ಪ ಅಂತ ಅದ್ರಾಗ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಫ್ರಂಟ್ರದ್ದು ಫ್ರಂಟಿಂದು ಬ್ರೇಕ್ ಎಂಗೇಜ್ ಆಗಿರ್ತೈತಿ. ಹಂಗೆ ನೀವೇನು ಇದು ಡಿಸ್ಕ್ ನೋಡತ್ತಿರಲ್ಲ, ಸಿಂಗಲ್ ಡಿಸ್ಕ್ ಇದೆ, two twenty M M single disc ಐತಿ. ಹಂಗಿದು ಕ್ಯಾಲಿಪರು ಸಿಂಗಲ್ ಪಿಸ್ಟನ್ ಕ್ಯಾಲಿಪರ್ ಅದು. ಗಾಡಿದು ಓವರಾಲ್ ಲುಕ್ ನೋಡೋದಾದ್ರೆ ಹಿಂಗೈತಿ. ಸ್ವಲ್ಪ ಅದು ಸ್ಟಿಕರಿಂಗ್ ಅದ ಮಾಡ್ಸ್ಯಾರ, ನೋಡ್ತಿರ್ಬೋದು ನೀವು ಹೆಡ್ಲೈಟ್ಗೆ. ಆಮ್ಯಾಗ ಇಲ್ಲಿ ಲೈಟ್ಸ್ ಇದ್ದದ ಅಕ್ಷರ ಲೈಟ್ ಆಮ್ಯಾಗ ತೋರ್ಸೋಣಂತ ನಿಮಗೆ. ಎಲ್ಲ ಮುಗೀತು ಗಾಡಿದು ಎಲ್ಲ ಫೀಚರ್. ನೆಕ್ಸ್ಟ್ ಮೀಟ್ರ್ ಒಂದು ಹೇಳ್ಬೇಕು, ಅದ್ರದ್ದು ಸ್ವಲ್ಪ ಟೈಮ್ ಹಿಡಿದಂತ ಅನ್ಕೋತೀನಿ. ಭಾಳ ಡೀಪ್ ಹೋಗೋದಿಲ್ಲ ಮೀಟ್ರ್ ಒಳಗದು. ಹಂಗೆ ಇಲ್ಲಿ ನೋಡ್ತಿರುವಂಥ ಬ್ಯಾಜಿಂಗ್ ಅದು ಕೊಟ್ರೆ ಟಿ ವಿ ಎಸ್ ಇಂಟೆಲಿಗೋ ಇಂಟೆಲಿಜೆನ್ಸ್ ಅಂತ. ಹಂಗೆ ಈ ಕಡೆ ಮಾಸ್ಟರ್ದ ಸ್ಟ್ರೈಪ್ ಬಂದೈತೆ ನೋಡ್ರಿ. ಇದು ಮೋಸ್ಟ್ಲಿ ಹಾಕ್ಸಿದ್ದೆ ಅನ್ಕೋತೀನಿ ನಾನು, ನನಗೂ ಅಷ್ಟು ಗೊತ್ತಿಲ್ಲ. ಆನ್ಲೈನ್ದಾಗ ಚೆಕ್ ಮಾಡಿದ್ರೆ ಇದು ಇದ್ದಿದ್ದಿಲ್ಲ. ಇದೇನು ಸ್ಟಿಕ್ಕರ್ ಅದು ನೋಡತ್ತಿಲ್ಲ, ಇದ್ದಿದ್ದಿಲ್ಲ. ಆಲ್ರೈಟ್, ಗಾಡಿದು ನಿಮ್ಗೆ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದ್ರೆ ನಿಮ್ಗೆ one fifty five M M ground clearance ಬರ್ತೈತಿ. ಹಂಗೆ ಓವರಾಲ್ ಹೈಟ್ ನೋಡೋದಾದ್ರೆ ನಿಮ್ಮ ಹನ್ನೊಂದು ಅರವತ್ನಾಲ್ಕು ಎಮ್ ಎಮ್ ಹೈಟ್ ಬರ್ತೈತೆ ಗಾಡಿದು. ಆಮ್ಯಾಗ ಬೂಟ್ ಬೂಟ್ ಸ್ಪೇಸು ಎಲ್ಲ ಟ್ವೆಂಟಿ ಲೀಟರ್ಸ್ ಬು ಎಲ್ಲ ನಾರ್ಮಲ್. ಆಮ್ಯಾಗ five point eight litre fuel tank capacity ಬರ್ತೈತಿ. ಆನ್ ಎವರೇಜ್ ಒಂದು ನಲ್ವತ್ತೈದು ಕಿಲೋಮೀಟ್ರ್ ಪರ್ ಲೀಟ್ರ್ ಕೊಡ್ತೈತಿ ನಿಮಗೆ ಎವರೇಜ್, ಒಂದು ಲೀಟ್ರಿಗೆ ನಲ್ವತ್ತೈದು. ಆಮ್ಯಾಗ ನೀವು ಹೊಡೆಯೋರ್ ಮ್ಯಾಗ ಡಿಪೆಂಡ್ ಆಕೈತಿ, ಆರಾಮ್ಸೆ ಹೊಡೆದು ನಿಮ್ಗೆ ಐವತ್ತರ ತನಕ ಕೊಡ್ಬೋದು. ಹಂಗೆ ಗಾಡಿ ಕೀ ಒಳಗೂ ಏನೂ ಚೇಂಜಸ್ ಇಲ್ಲ, ಏನಿಲ್ಲ, ನೋಡ್ತಿರ್ಬೋದು. ಏನಂದ್ರೆ ಏನೂ ಚೇಂಜಸ್ ಇಲ್ಲ. ಮೇನ್ ಚೇಂಜಸ್ ಬರೋದು ಡಿಸ್ಪ್ಲೇದು ಬರೈತಿ, ಗಾಡಿ ಫೀಚರ್ಸ್ ಅದು ಬರೈತಿ. ಈಗ ಮೇನ್ ಅಲ್ಲಿ ಹೋಗ್ಬಿಡೋಣಂತ ಪಟ್ನೆ ಬರ್ರಿ. ಈಗ ಮೀಟ್ರದ್ದು ನೋಡೋಣ ಏನೇನೈತೆ ಅಂತಂದು. ಸ್ವಲ್ಪ ಬಿಸಿಲದ ಐತಿ ಅದ್ರದ್ದು ನೋಡ್ಕೋರಿ ಈಗ ಮೀಟ್ರದು.
ನೋಡಿದ್ರಲ್ಲ, ಇದು ಇಡೀ ಇದು ಒನ್ ಟ್ವೆಂಟಿ ಫೈವ್ ಸೆಗ್ಮೆಂಟ್ ಒಳಗೆ ಯಾವ ಯಾವ ಗಾಡಿ ಒಳಗೆ ಇಷ್ಟು ಫೀಚರ್ಸು ಇಲ್ಲ, ಇಂಥ ಡಿಸ್ಪ್ಲೇನು ಕೊಟ್ಟಿಲ್ಲ. ಇದು ನೋಡ್ತಿರ್ಬೋದು T F colour T F T ಡಿಸ್ಪ್ಲೇನು ಐತಿ ಈ ಕಡೆ. ಆಮ್ಯಾಗ ಬ್ಯಾಕ್ ಎಲ್ ಸಿ ಡಿ ಡಿಸ್ಪ್ಲೇನು ಕೊಟ್ಬಿಟ್ಟಾನ ಈಗ ಎರಡೆರಡು. ಭಾಳ ಇದ್ರೊಳಗೆ ಹಿಂಗೆ ನೋಡ್ತೀರಿ, ಹಿಂಗೆ ನೋಡಿದ ಕೂಡಲೇನ ಏ ಇದು ಭಾಳ ಗದ್ದಲಿರ್ಬೇಕು ಇದು ಆಪ್ರೇಟ್ ಮಾಡೋದು ಹಂಗಂತ ಅನ್ಕೋಕೆ ಹೋಗ್ಬೇಡ್ರಿ. ಭಾಳ ಅಂದ್ರೆ ಭಾಳ ಈಸಿ ಐತಿ. ಆಮ್ಯಾಗ ಇಲ್ಲೊಂದು ಬಟನ್ ಕಾಣ್ತಿರ್ಬೇಕು ನಿಮ್ಗೆ, ಸ್ಟಾರ್ಟ್ ಬಟನ್. ಇದನ್ನ ಪ್ರೆಸ್ ಆ್ಯಂಡ್ ಹೋಲ್ಡ್ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ವಾಯ್ಸ್ ಅಸಿಸ್ಟ್ ಆನ್ ಆಕೈತಿ. ನೀವು ನಿಮ್ಮ ಮೊಬೈಲ್ ಒಳಗೆ ಅಪ್ಲಿಕೇಶನ್ ಹಾಕೋಬೋದು. ಅದು ಟಿ ವಿ ಎಸ್ ಅವ್ರದ್ದು ಕನೆಕ್ಟ್, ಟಿ ವಿ ಎಸ್ connect ಅಂತ ಒಂದೊಂದು ಆ್ಯಪ್ ಐತೆ, ಅದನ್ನ ಹಾಕೋಬೋದು ನೀವು. ಇಲ್ಲೇ ಕೊಟ್ಬಿಟ್ರೆ ನೋಡಿ, long press to active the voice assist ಅಂತಂದು ಲಾಂಗ್ ಪ್ರೆಸ್ ಮಾಡ್ಬೇಕು. ನೀವು ಕಮಾಂಡ್, ನೀವು ಏನೇನು ಕಮಾಂಡ್ ಹೇಳ್ತೀರಿ ಅವೆಲ್ಲ ನಿಮಗೆ ಇಲ್ಲಿ ಅದು ಒಂದಿಷ್ಟು ಇವು ಇರ್ತಾವೆ ವರ್ಡ್ಸ್, ನೀವು ಅದು ಹೇಳ್ಬೇಕು, ಅದು ನಿಮ್ಗೆ ತೋರ್ಸೈತಿ ಇಲ್ಲಿ ಏನೇನಂತಂದು. ಹಂಗೆ ನಿಮಗೆ ಇದ್ರೊಳಗೆ ಫೀಚರ್ಸ್ ಹೇಳಿದ್ನಲ್ಲ, ಗ ಲಾಸ್ಟ್ ಗಾಡಿ ಎಲ್ಲಿ ಪಾರ್ಕ್ ಮಾಡಿದ್ರಿ, ಆಮ್ಯಾಗ ಇನ್ನು ಈ ಫೀಚರ್ಸ್ ಹೇಳತ್ತಿ ನೋಡ್ರಿ. ಇದು ಫುಡ್ ಎಷ್ಟು ಡಿಲಿವರಿ ಮಾಡಿದ್ರಿ, ಇದು ಭಾಳ ಇಂಪಾರ್ಟೆಂಟ್. ಬೆಂಗ್ಳೂರೊಳಗೆ ಎಲ್ಲೇ ಆತು ನೀವು ಫುಡ್ ಡೆಲಿವರಿ ಮಾಡೋರು, ಅದು ಭಾಳ ಯೂಸ್ ಆಕತಿ. ಎಷ್ಟು ಫುಡ್ ಡೆಲಿವರಿ ಮಾಡಿ ಅದು ಗೊತ್ತಾಕತಿ. ನೆಕ್ಸ್ಟ್ ಗಾಡಿ ಲಾಸ್ಟ್ ಎಲ್ಲಿ ಪಾರ್ಕ್ ಮಾಡಿದಾರೆ ಅದು ಗೊತ್ತಾಕತಿ. ಲೈವ್ ಕ್ರಿಕೆಟ್ ಸ್ಕೋರ್ ನೋಡ್ಬೋದು. ಇ ಕಾಮರ್ಸ್ ಅಮೆಝಾನ್, ಫ್ಲಿಪ್ಕಾರ್ಟ್ ಅದ್ರದ್ದು ಡೆಲಿವರಿದು ಅದೆಲ್ಲ ಅಂದ್ರೆ ನಮ್ದು ಡೆಲಿವರಿ ಏನು ಆರ್ಡ್ರ್ ಮಾಡೋದು ಎಲ್ಲೈತೆ ಅದು ತೋರಿಸ್ತೈತಿ. ಕ್ರಿಕೆಟ್ ಲೈವ್ ಸ್ಕೋರ್ ಎಲ್ಲ ಫೀಚರ್ಸ್ ಭಾಳ ಅದಾವ ಈ ಗಾಡಿ ಮ್ಯಾಗ. ಆಮ್ಯಾಗ ನಿಮ್ಗೆ ಅದು ಒಂದೊಂದು ಎಕ್ಸ್ಪ್ಲೇನ್ ಮಾಡೋದಾದ್ರೆ ನಿಮ್ಗೆ ಕಾಣದಂತ ಅನ್ಕೊಂಡಿನಿ. ಇಲ್ಲೈತಿ ಮೋಡ್ ಬಟನ್ ಚೇಂಜ್ ಮಾಡಿದೆ ಅಂದ್ರೆ ಇಲ್ಲಿ ಸ್ಪೋರ್ಟ್ ಮೋಡ್ ಬಂತ. ಎರಡು ಎರಡು ರೈಡಿಂಗ್ ಮೋಡ್ ಅದಾವು, street mode, sport mode. Sport mode ಸ್ವಲ್ಪ ಚೇಂಜ್ ಐತಿ ನಿಮ್ಗೆ, ಅದನ್ನ ಆಮ್ಯಾಗ ಸ್ವಲ್ಪ ನೆರಳಿಗೆ ಹಚ್ಚಿ ತೋರಿಸ್ತೀನಂತ. ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, ಇದು ಬ್ಯಾಟ್ರಿ ವೋಲ್ಟೇಜು ಇಲ್ಲೇ ತೋರಿಸೈತಿ, ಟ್ವೆಲ್ ಪಾಯಿಂಟ್ ತ್ರೀ ವೋಲ್ಟೇಜ್ ಐತಿ ಗಾಡಿದು, ಇದು ಬ್ಯಾಟ್ರಿ ವೋಲ್ಟೇಜ್. ಆಮ್ಯಾಗ ರೈಡರ್ಸ್ ಲಾಸ್ಟ್ ಲ್ಯಾಪ್, ಆಮ್ಯಾಗ ಬೆಸ್ಟ್ ಲ್ಯಾಪ್ ರೈಡರ್ಸದ್ದು ಸ್ಟ್ರೀಟ್ ಮೋಡ್. ಇದು ಸ್ಟ್ರೀಟ್ ಮೋಡ್ ಒಳಗೆ ನೀವು ಇಲ್ಲಿ ತೋರಿಸೈತಿ ಎಷ್ಟು ಅವರ್ ಓಡಿಸಿರಿ ಅಂತಂದು. ಆಮ್ಯಾಗ ಇಲ್ಲಿ ನೋಡ್ತಿರ್ಬೋದು ಮ್ಯಾಗ ಹಂಡ್ರೆಡ್ ಪರ್ಸೆಂಟ್ ತೋರ್ಸತೈತಿ, ಈ ಕಡೆ ಜೀರೋ ಪರ್ಸೆಂಟ್ ಪರ್ಸೆಂಟ್ ತೋರ್ಸತೈತಿ. ಅದೇನಪ್ಪ ಅಂತಂದ್ರೆ ಇನ್ನು ಈಕೋ ಒಳಗೆ ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಓಡಿಸಿರಿ, ಆಮ್ಯಾಗ ಪವರ್ ಒಳಗೆ ಎಷ್ಟು ಪರ್ಸೆಂಟ್ ಓಡಿಸಿರಿ ಅಂತ ಇಲ್ಲಿ ತೋರಿಸ್ಬಿಡೈತಿ. ಹಾಗೆ ಇಲ್ಲಿ ಟೈಮ್ ಅದು ಕೊಟ್ರೆ, ಇಲ್ಲಿ ಡೇಟ್ ಅದು ಕೊಟ್ರೆ, ಈ ಕಡೆ ನಿಮ್ಗೆ ಸ್ಪೀಡೋಮೀಟ್ರ್ ಸಿಗೈತಿ. ಆಮ್ಯಾಗ ಇಲ್ಲಿ ಫ್ಯೂಲ್ ಗೇಜ್, ಇಲ್ಲಿ ಓಡೋಮೀಟ್ರ್, ಆಮ್ಯಾಗ ಇಲ್ಲಿ ಟ್ರಿಪ್ ತೋರಿಸ್ತೈತಿ. ನಿಮ್ಗೆ ಅದೊಂದು ಸಲ ತೋರಿಸ್ತೀನಿ. ಇದೇ ಬಟನ್ ನೀವು ಆಪ್ರೇಟ್ ಮಾಡ್ಬೇಕು. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಚೇಂಜ್ ಆಗತೈತಿ. ಟಾಪ್ ಸ್ಪೀಡ್ ಇದೆ, ಆಮ್ಯಾಗ ಟಾಪ್ ಸ್ಪೀಡ್ ಇನ್ನು ಈ ಲ್ಯಾಪ್ ಒಳಗೆ ಒಂದು ಎರಡು ಲ್ಯಾಪ್ ಇದೆ, ಬೆಸ್ಟ್ ಲ್ಯಾಪ್ ಅಂತ ಐತಲ್ಲ ಅದು ಇದೆ. ನೆಕ್ಸ್ಟ್ ಇಲ್ಲಿ ಓಡೋ ಬಂತು. ಟೋಟಲ್ ಇದು ಓಡೋ ಟ್ರಿಪ್ ಎ ಇಲ್ಲೇ ಐತಿ. ಈಗ ಫ್ಯೂಲ್ ಎಂಪ್ಟಿ ಇರೋದ್ರಿಂದ ಅಂದ್ರೆ ರಿಸರ್ವ್ ಅದ ಬಿದ್ದೈತಿ, ಅದಕ್ಕೆ ಎಫ್ ಅಂತ ತೋರ್ಸೋದು. ಇಷ್ಟೈತಿ ಇದ್ರೊಳಗೆ. ಆಮ್ಯಾಗ ಇಲ್ಲಿ ಸೈಡಿಗೆ ನೋಡೋದಾದ್ರೆ ಇಂಡಿಕೇಟ್ರ್ ಐತಿ, ಆಮ್ಯಾಗ ಹೈ ಬೀಮ್ ಲೋ ಬೀಮ್. ಇದು ಇಲ್ಲೊಂದು ಬಟನ್ ಐತಿ ನೋಡ್ರಿ ಇಲ್ಲಿ, ಇದು ಕಿಲ್ ಸ್ವಿಚ್ ಅಲ್ಲಿದೆ, ಇದ್ರದ್ದು ಹೇಳ್ತೇನಂತೆ. ಆಮ್ಯಾಗ ಅದ್ರ ತಳಗ ಫ್ಯೂಲ್ಗೆ ಫ್ಯೂಲ್ ಇಂಡಿಕೇಟರ್ ಐತಿ, ಅದ್ರ ತಳಗ ಇಂಜಿನ್ ಚೆಕ್ಲೈಟ್ ಐತಿ. ಈ ಕಡೆ ಸೈಡ್ ಸ್ಟ್ಯಾಂಡ್ ಬಟನ್ ಐತಿ, ಕಾಷನ್ ಬಟನ್ ಐತಿ, ಈ ಕಡೆ ಲೆಫ್ಟ್ ಇಂಡಿಕೇಟರ್ ಐತಿ, ಆಮ್ಯಾಗ ಇಕೋ ಪವರ್ದು ಇಂಡಿಕೇಟರ್ ಐತಿ ಇಲ್ಲೊಂದು. ಫಸ್ಟಿಗೆ ಇದು ಹೇಳ್ಬೇಕಪ್ಪ ಅಂತಂದ್ರೆ ಇದು ಆ್ಯಕ್ಟಿವೇಶನ್ ಏನೋ ಐತಿ ಇದು, ನನಗೂ ಗೊತ್ತಿಲ್ಲ, ತಳಗ ಹಾಕಿರ್ತೀನಿ. ಇದು ಆನ್ ಇತ್ತಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಇ ಅಂತ ತೋರಿಸ್ತೆ. ಇದು ಹೆಂಗಪ್ಪ ಅಂತಂದ್ರೆ ಗಾಡಿ ಸ್ಟಾರ್ಟ್ ಐತಿ, ಹೌದಾ? ಗಾಡಿ ಸ್ಟಾರ್ಟ್ ಐತಿ. ಏನಿಲ್ಲ ಅಂದ್ರೆ ಹದಿನೈದು ಸೆಕೆಂಡ್, ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಹಿಂಗೆ ಬಿಟ್ರೆ ಅಂದ್ರೆ ಬಂದ್ ಆಕೈತಿ, ಅದು ಬಂದ್ ಆಗ್ಬಿಡತೈತಿ. ಆದ್ರೆ ನಾ ಬಂದ್ ಮಾಡಲಿಲ್ಲ, ಸೈಡ್ ಸ್ಟ್ಯಾಂಡ್ ಹಾಕಿದೆ, ಬಂದ್ ಆಕೈತಿ. ಇದು ಆನ್ ಇರ್ಬೇಕು ನಿಮ್ದು ಯಾವತ್ತೂ. ಹಂಗೆ ಈ ಗಾಡಿಗೆ ಹಿಂದೆ ತೋರಿಸ್ತೀನಿ ನಿಮಗೆ ಇಂಜಿನ್ ಕಡೆ ಆಗಲೇ ಅಬ್ಸರ್ವ್ ಮಾಡಿದ್ರಿಲ್ಲ, ಕಿಕ್ಕ ಇಲ್ಲ ಈ ಗಾಡಿ. ಮತ್ತೆ ಹೆಂಗಪ್ಪ ಅಂತಂದ್ರೆ ಡೈರೆಕ್ಟ್ ಸ್ಟಾರ್ಟರ್ ಲೈನ ಚಾಲು ಮಾಡ್ಬೇಕು ನೀವು, ಬೇರೆ ಆಪ್ಷನ್ ಇಲ್ಲ. ಅದು ಬ್ಯಾಟ್ರಿ ಮ್ಯಾಗ ಎಷ್ಟು ಎಫೆಕ್ಟ್ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಕಿಕ್ ತೆಗ್ದಾರಪ್ಪ ಅಂತಂದ್ರೆ ಅದ್ರ ಮ್ಯಾಗೂ ಅವರು ಸ್ವಲ್ಪ ವರ್ಕಿಂಗ್ ಅದು ಮಾಡಿ ಕೊಟ್ಟಿರ್ತಾರೆ, ಬ್ಯಾಟ್ರಿ ಮ್ಯಾಗ ಭಾಳ ಎಫೆಕ್ಟ್ ಬೀಳಾರ್ದಂಗೆ ನೋಡ್ಕೊಂಡು. ಆಮ್ಯಾಗ ಇಷ್ಟೈತಿ ಇದ್ರೊಳಗೆ. ಈಗ ನಿಮ್ಗೆ ಅದು ಇದು ತೋರಿಸ್ನಂದಿಲ್ಲ, ಸ್ವಲ್ಪ ಬಿಸಿಲು ಕಡಿಮೆ ಆಯ್ತು. ಸ್ಪೋರ್ಟ್ಸ್ ಮೋಡ್ ನೋಡ್ರಿ ಇಲ್ಲಿ ಹೆಂಗೈತಿ, ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಸ್ವಲ್ಪ ಟ್ಯಾಕೋಮೀಟರ್ ಗದ್ಲೆ ಕೊಟ್ಬಿಟ್ಟಣ ಅದನ್ನು. ಇದೇನು ಟಚೇಬಲ್ ಇಲ್ಲ ಸ್ಕ್ರೀನ್, ಇಲ್ಲೇ ಬಟನ್ಲಿ ನೀವು ಇದು ಮಾಡ್ಬೇಕು. ಅದು ನೋಡ್ರಿ, ಅದು one two three four five six ಅಂತ ಹೋಕೈತಿ. ಆಮ್ಯಾಗ side side stand cut off sensor ಐತಿ ಇದ್ರೊಳಗೆ. ಮತ್ತು ಇದು ಗಾಡಿ ಇಷ್ಟ ಆತು, ಇಷ್ಟ ಅಂದ್ರೆ ಇಷ್ಟ ಆತು ಈ ಗಾಡಿ ಒಳಗೆ ಏನೇನೈತಿ. ಇದು ನೋಡಿದ್ರೆ ಇಲ್ಲಿ ಹಜಾರ್ಡ್ ಇಂಡಿಕೇಟ್ರ್ ಮತ್ತು ಇದು ಸ್ಟಾರ್ಟರ್ ಇಲ್ಲೇ ಐತಿ, ಹಾರ್ನ್ ಇಂಡಿಕೇಟ್ರ್, ಹೆಡ್ಲೈಟ್, ಹೈ ಬೀಮ್ low beam ಅದೆಲ್ಲ ಇಲ್ಲೇ ಐತಿ. ಇಷ್ಟ ಆತು. ಆಮ್ಯಾಗ ಇದು ಹೇಳಿದ್ನಲ್ಲ, ಇದು ಗಾಡಿದು ಓವರಾಲ್ ಇದ್ರ ಇದು ಆಕತ್ತಂತ ಸುಮ್ಮ ಹಂಗೆ ಅಂದೆ. ಅದು ಮುಂದಿಂದು ಎಕ್ಸ್ಟ್ರಾ ಲೈಟ್ ಹಾಕ್ಸಿರಲ್ಲ ಅದ್ರದ್ದು ಇದು ಬಟನ್ ಮೋಸ್ಟ್ಲಿ ಚಲೋ ಅದಾವನು ಇಲ್ಲ, ಗಾಡಿ ಸ್ಟಾರ್ಟ್ ಆಗಿಂದ ಚಲೋ ಆಕೈತಿ. ಆಮ್ಯಾಗ ಈ ಗಾಡಿ ಒಳಗೆ ಇನ್ನೊಂದು ಹೇಳೋದಾದ್ರೆ ನಿಮಗೆ ನಾರ್ಮಲ್ ಎಂಟಾರ್ಕ್ಕಿಂತ ವೈಬ್ರೇಷನ್ ಕಡಿಮೆ ಐತಿ. ಹಂಗೆ ಇದ್ರೊಳಗೆ ಎಕೋ ಮೋಡ್ ನೀವು ಕಟ್ ಆಫ್ ಆಗೋದು fifty five to fifty six ತನಕ ಹೋಗ್ಬೋದು ನೀವು ಎಕೋ ಮೋಡ್ ಒಳಗೆ. ನಾರ್ಮಲ್ ಎಂಟಾರ್ಕ್ ಒಳಗೆ ನಿಮ್ಗೆ ಭಾಳ ಆದ್ರೆ ಐವತ್ತೆರಡು ಐವತ್ತೊಂದು ಲಾಸ್ಟ್, ಸ್ವಲ್ಪ ಎಷ್ಟು ಡಿಫ್ರೆನ್ಸ್ ಅದಾವ ಇವು. ನಿಮಗೆ ಪವರ್ ಬೇಕು, ಫೀಚರ್ಸ್ ಬೇಡಪ್ಪ ಅಂತಂದ್ರೆ ಸುಮ್ಮ ಯಾವ್ದಾರ ಒಂದು ನಾರ್ಮಲ್ ಎಂಟಾರ್ಕ್ ತೊಗೋ ಬೇಸಿ. ಇದು ಫುಲ್ ಫೀಚರ್ಸ್ ಅಂತೂ ತುಂಬ್ಯಾವ, ನಾ ಇಷ್ಟು ಹೇಳಿದೆ, ಸ್ವಲ್ಪ ಭಾಳ ಹೇಳಕ್ಕೆ ಹೋಗಿಲ್ಲ, ಡೀಪು ಹೋಗಿಲ್ಲ, ಅದಕ್ಕೆ ಹಂಗೆ ಬರ್ರಿ ಒಂದು ರೌಂಡ್ ಅದು ಹಾಕೊಂಡು ಬರ್ನಂತ.
ಗಾಡಿ ಅದು ಚಲೋ ಐತಿ, ಹೋಗೋಣ ರೈಟ್. ಹಾಂ, ನೆಕ್ಸ್ಟ್ ನಿಮಗೆ ಹಾರ್ನದ್ದು ಹೇಳ್ಬೇಕು. ಹಾರ್ನ್ ಚೇಂಜ್ ಮಾಡ್ರೆ, ಹಾರ್ನ್ ಚೇಂಜ್ ಐತೆ ಇದ್ರೊಳಗೆ. ಗಾಡಿ ನಂದು Ntorq ಐತಲ್ಲ, ಅದಕ್ಕೆ ಸ್ಮೂತ್ ಅನ್ಸತೈತೆ ನನಗೆ. ಭಾಳ ಅಂದ್ರೆ ಭಾಳ ಸ್ಮೂತ್ ಐತಿ. ಆರಾಮ ಫೋರ್ಟಿ ಫಿಫ್ಟಿ ಆರಾಮ್ ನೀವು ಕ್ರೂಸ್ ಮಾಡ್ಬೋದು. ಫಿಫ್ಟಿ ಒಳಗೆ ಅಂತೂ ಆರಾಮ್ ಕ್ರೂಸ್ ಮಾಡ್ಬೋದು ನೀವು. ನಮ್ದ್ರಾಗ ಆದ್ರೆ ಸ್ವಲ್ಪ ರೈಟ್ ಸೈಡ್ ವೈಬ್ರೇಷನ್ ಭಾಳ ಬರೈತಿ, ಅದೊಂದು ಇದೆ ಇದ್ರೊಳಗೆ. ಚಲೋ ಫೀಚರ್ಸ್ ಅಂತ ಹೇಳಂಗಿಲ್ಲ, ಫೀಚರ್ ಅಲ್ಲ ಅದು, ವೈಬ್ರೇಷನ್ ಅದು. ಬ್ರೇಕಿಂಗ್ ಎಲ್ಲ ಸ್ಟ್ರಾಂಗ್ ಐತಿ. ಈಗ ನೀವು ಬೇರೆ one twenty five C C ಬೈಕಿಗೆ ಕಂಪೇರ್ ಮಾಡಿದ್ರೆ ಎಂಟಾರ್ಕ್ದವ್ರು ಇದೊಂದು ಸ್ಕೂಟಿ ತೋರಿಸ್ಬಿಟ್ರೆ ಮುಗಿದು ಹೋತ್ರಿ. ಯಾ ಫೀಚರ್ಸು ಹಂಗೈತಿ, ಸ್ಪೀಡು ಹಂಗೈತಿ. ನಿಮಗೆ ಇನ್ನೊಂದು Ntorq ಒಳಗೆ ಬೇಕಾದ ಗಾಡಿ ತೋರಿ ನೀವು scooty one twenty five Ntorq. Power ಅಂತೂ ನಿಮಗೆ ಫೀಚರ್ಸ್ ಇರ್ಲಿಕ್ಕಪ್ಪ ಅಂತ ಪವರ್ ಅಂತೂ ತುಂಬೈತಿ ತುಂಬೈತಿ ಪವರ್. ಅದು ಹೇಳ್ಬೋದು ನಿಮಗೆ. ಆ ಪವರ್ ಒಳಗೆ ಏನೋ ಡಿಸಪಾಯಿಂಟ್ ಇಲ್ಲ, ಏನೋ ಬೇಕಾದ ಫೀಚರ್ಸ್ ಒಳಗೆ ಡಿಸಪಾಯಿಂಟ್ ಹಾಕಿದ್ವಿ. ಬಟ್ ಈಗ ಇದು ಬಂದು ಒಂದು ಮೂರು ವರ್ಷ ಆತು ಅನ್ಕೋತೀನಿ, ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಲಾಂಚ್ ಮಾಡಿದ್ರದು. ಇದು ಅವಾಗ ತೊಗೊಂಡಿದ್ದು ಗಾಡಿ ಇದು ಎರಡು ಸಾವಿರ ಇಪ್ಪತ್ತೆರಡರೊಳಗೆ. ಬಟ್ ಈಗೂ ಮಸ್ತ್ ಐತಿ. ಇಲ್ಲಿ ಇದು ತೊಗೊಂಡ್ರು. ಬಟ್ ಇದಕ್ಕೆ ಇಂಡಿಕೇಟ್ರ್ ಇವು ಸೌಂಡ್ ಐತಪ್ಪ, ನಮ್ದಕ್ಕಿಲ್ಲ. ಅದು ಸ್ವಲ್ಪ ಇರಿಟೇಟಿಂಗ್ ಅನಿಸ್ತೈತಿ ಸೌಂಡ್. ಬಟ್ ಆರಾಮ ಐತಿ. ಇಲ್ಲಿ ಲೋ ಫ್ಯೂಲ್ ಅಂತೂ ಇಲ್ಲಿ ತೋರ್ಸೈತಿ ಮತ್ತು ಇಲ್ಲಿ ತೋರ್ಸೈತಿ. ಲೋ ಫ್ಯೂಲ್ ಲೋ ಫ್ಯೂಲ್ ಇಲ್ಲ, ರಿಸರ್ವ್ದಾಗ ಐತಿ. ಬಟ್ ಈ ಗಾಡಿ ನನಗೆ ಭಾಳ ಸ್ಮೂತ್ ಅನ್ಸತೈತಿ. ನೆಕ್ಸ್ಟ್ ಅಡ್ವಾಂಟೇಜ್ ಭಾಳ ಐತಿ ಇದು ಗಾಡಿದು. ನೀವು ಆರಾಮ್ ಎಕೋ ಮೂಡ್ ಐವತ್ತು ಐವತ್ತೈದರ ತನಕ ಐವತ್ತಾರ ತನಕ ಹೊಡಿಬೋದು. ನಮ್ದ್ರಾಗ ಹಂಗೆ ನಾರ್ಮಲ್ Ntorq ಒಳಗೆ ಹೊಡ್ಯಾಕೆ ಹೋದ್ರೆ ಫಿಫ್ಟಿ ಒನ್ ಫಿಫ್ಟಿ ಇಲ್ಲ fifty two last eco mode. ಅದ್ರ ಆದ್ಮ್ಯಾಗ ಪವರ್ ಮೋಡ್ ಚಲೋ ಆಕತಿ.
ಬೆಸ್ಟ್ ಐತಿ ಸ್ಕೂಟಿ, ಮಾತೇ ಇಲ್ಲ. ಬಟ್ ನೀವು ಮೈಲೇಜ್ ಫೋರ್ಟಿ ಫೈವ್ ಅಂದ್ರೆ ಫಿಕ್ಸ್, ನೀವು ಬೇಕಾದ್ ಮಾಡಿರಿ. ರಫ್ ಹೊಡಿತೀರ ಅಂದ್ರೆ ನಿಮ್ಗೆ ಒಂದು ಫೋರ್ಟಿ ಆರ ಕೊಡ್ದೈತಿ. ಮತ್ತು ನೀವು ಆರಾಮ ಆರಾಮ್ಸೆ ಹೊಡಿತೀನಪ್ಪ ಅಂತಂದ್ರೆ ಐವತ್ತು ಕೊಡ್ದೈತಿ. ಹಿಂಗೈತಿ. ಮೊದ್ಲೇಕ ಹೆಂಗಿತ್ತು ಪವರಿಗೆ, ಪವರ್ ಅಷ್ಟೇ ಇತ್ತು ಮೊದ್ಲೇಕ. ಈಗ ಹೆಂಗೆ ಮಾಡ್ಬಿಟ್ಟನ, ಪವರ್ ಐತಿ ಪ್ಲಸ್ ಫೀಚರ್ಸು ಅದಾವು. ಯಾವ ಒನ್ ಟ್ವೆಂಟಿ ಫೈವ್ ಸಿ ಸಿನೂ ಟಕ್ಕರ್ ಕೊಡೋಕೆ ಆಗೋದಿಲ್ಲ ಇದಕ್ಕೆ. ಬೇಕಾ ತೊಗೊಂಬರ್ರಿ ನೀವು. ಸ್ಪೀಡ್ ಒಳಗಾತು. ಈಗಂತೂ ಮುಗಿದೋತ್ ಬಿಡ್ರಿ, ಎಲ್ಲ ಕೊಟ್ಬಿಟ್ಟ ನೀವು ಎಲ್ಲ. ಇದು ಬಟನ್ ಕಾಮಿಡಿ ಮಾಡಿದೆ, ಮತ್ತು ಸೀರಿಯಸ್ ಗೀರಿಯಸ್ ತೊಗೊಂಡ್ರಿ. ಮತ್ತೆ ಯಾ ಗಾಡಿ ಕ್ಯಾರೆಕ್ಟರ್ ಏನು ಚೇಂಜ್ ಮಾಡೋದಿಲ್ಲ ಅದು ಲೈಟಿಂದ. ಅದು ನಮ್ಮ ಹುಡುಗರು ಬಂದಾರ ಇಲ್ಲಿ. ನೆಕ್ಸ್ಟ್ Ntorq ಅಂತ ಕೊಟ್ಟಾರ ಇಲ್ಲಿ ಮ್ಯಾಟ್, ಅದ್ರ ಮ್ಯಾಗು Ntorq ಅಂತ ಬರ್ತೈತಿ. ಸಿಂಪಲ್ ಗ್ರಾಫಿಕ್ಸ್ ಚೇಂಜ್ ಮಾಡ್ಯಾನ, ಹೆಸರು ಚೇಂಜ್ ಮಾಡ್ಯಾನ. ಮತ್ತು ಇದ್ರೊಳಗೆ ಫ್ಯೂಲ್ ಇಂಜೆಕ್ಷನ್ ಐತಿ, ಅದೊಂದು ಹೇಳ್ಬೇಕು ನಿಮ್ಗೆ. ಫ್ಯೂಲ್ ಇಂಜೆಕ್ಷನ್ ಐತಿ. ಫ್ರಂಟ್ ಅಂದ್ರೆ ಎಲ್ ಇ ಡಿ ಸೆಟಪ್, ಎಲ್ಲಾನು ಎಲ್ ಇ ಡಿ ಐತಿ. ನಿಮ್ಗೆ ಇಂಡಿಕೇಟರ್ಸ್ ಒಂದು ಬಿಟ್ರೆ ನಿಮ್ಗೆ ಎಲ್ಲಾನು ಎಲ್ ಇ ಡಿನ ಐತಿ. ಹಿಂದೆ ಟೇಲೈಟ್ ಐತೆ, ಬಟ್ ಇಂಡಿಕೇಟ್ರ್ ಒಂದು ಕಾಂಪ್ರಮೈಸ್. ಹಂಗೆ ನೀವು ಪಟ್ನ ಬಂದು ನೋಡೋದಕ್ಕೂ ಅಷ್ಟು ಗುರುತಾಗೋದಿಲ್ಲ. ಸ್ವಲ್ಪ ಕಾಸ್ಟ್ ಕಟ್ಟಿಂಗ್ ಅದು ಮಾಡ್ಯಾನ. ನೋಡ್ತಿರ್ಬೇಕಿಲ್ಲಿ Ntorq ಅಂತಿದ್ದು ಗೊತ್ತಾಕೈತಿ, ಹಿಂಗೆ ಟಚಬಲ್ ಐತಿ ಹಿಂಗೆ. ಬಟ್ ಇದೇನು ಒನ್ ಟ್ವೆಂಟಿ ಫೈವ್ ಅಂತ ಐತಲ್ಲ, ನನ್ನ ಸ್ಕೂಟಿ ಒಳಗೆ ಅದು ಹಿಂಗೆ ಟಚಬಲ್ ಐತಿ, ಹಿಂಗೆ ರೇಡಿಯಮ್ ಇಲ್ಲ ಅದು. ಸ್ವಲ್ಪ ಅದೊಂದು ಅದೊಂದು ಕೊಟ್ಟಿದ್ದಪ್ಪ ಅಂದ್ರೆ ಮಸ್ತ್ ಆಕಿತ್ತು. ಇಲ್ಲಿ ಸ್ವಲ್ಪ ಕಾರ್ಬನ್ ಫೈಬರ್ ಟೈಪ್ ಫಿನಿಶ್ ಕೊಟ್ಟನ. ಇದು ಕಂಪ್ನಿಲಿಂತ್ರನ ಬರೈತಿ, ಇದೇನು ಐತಲ್ಲ ಕಂಪ್ನಿಲಿಂತ್ರ ಬರೈತಿ. ಅಲಾಯ್ ವೀಲ್ಸ್ ನನಗೆ ಲೈಕ್ ಅದು, ಅದು ಸ್ವಲ್ಪ ಚೇಂಜ್ ಮಾಡ್ಯಾನ, ಬಟ್ ಮಸ್ತ್ ಕಾಣತ್ತದು. ಈಗ ಮತ್ತು ಬ್ಲ್ಯಾಕ್ ಕಲರ್ ಬಿಟ್ಟನ ವಿತ್ ರೆಡ್ ಅಲಾಯ್ಸ್ ಅನ್ನ ಅದು. ಇನ್ನೊಂದು Ntorq ಬಿಟ್ಟಾನ ಹೊಸ ಕಲರ್ ಕಲರ್ ಸ್ಕೀಮ್, ಅದು ನೋಡ್ಬೇಕು, ಟ್ರೈ ಮಾಡೋಣ ಅಂತ. ಹಂಗೆ ನಿಯಾನ್ ಕಲರ್ ಇದಕ್ಕೆ ಮ್ಯಾಚ್ ಆಗೋ ಹಂಗೆ ನೋಡ್ತಿರ್ಬ ಒಂದು ಒಳಗೊಂದು ಫ್ಯಾನ್ ಐತಿ, ಅದಕ್ಕೆ ಏನಂತಾರೆ ಗೊತ್ತಿಲ್ಲ, ಸಾರಿ. ಅದೂ ನಿಯಾನ್ ಕಲರ್ ಕೊಟ್ಬಿಟ್ಟಾನ ಮ್ಯಾಚಿಂಗ್ ಅಂತಂದು. ಹಂಗೈತಿ. ಈಗ ಹೊಸದು ಹೇಳಿದ್ನಲ್ಲ ಅದು ಬ್ಲ್ಯಾಕ್ ಕಲರ್ Ntorq, ನಂದು ನಂದ್ರೊಳಗಾತ ಅದು ಗಾಡಿ ರೆಡ್ ಐತಲ್ಲ, ರೇಸ್ ಎಡಿಷನ್ ನಂದು. ಇಲ್ಲಿ ಈಗೇನು ಎಲ್ಲೋ ಎಲ್ಲೋ ಇದು ಸಾರಿ ನಿಯಾನ್ ಸ್ಟ್ರಿಪ್ ಬಂದೈತಲ್ಲ, ಅದ್ರದ್ದು ಕಾಂಬಿನೇಷನ್ ನಂದು ರೆಡ್ ಐತಿ, ಇಲ್ಲಿ ರೆಡ್ ಕೊಟ್ಬಿಟ್ಟು ನನ್ನ ಒಳಗೆ. ಆಮ್ಯಾಗೆ ಇವೇನೇನೋ ವಯರ್ ಬಂದಾವ ಇಲ್ಲಿ, ಅದು ಎದ್ರದ್ದು ಗೊತ್ತಿಲ್ಲ.
ಇಷ್ಟೆಲ್ಲ ಆತಿದು ಗಾಡಿದು ನಿಮ್ಗೆ ಗೊತ್ತಾಗಿರ್ಬೇಕು ಈಗ ಯಾವ್ದ್ಯಾವ್ದು ಏನೇನು ಚೇಂಜ್ ಐತೆ ಅಂತಂದು. ಈ ವಿಡಿಯೋಕ್ಕೆ ಇಷ್ಟ, ಮತ್ತು ನಿಮಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಎಲ್ಲ ಬಂದೀವಿ, ಸ್ವಲ್ಪ ಸನೇ ಬಂದೀವಿ ಒನ್ ಕೆ ಆಗಾಕ. ನಮ್ದು ಯೂಟ್ಯೂಬ್ ಫ್ಯಾಮಿಲಿ ಒನ್ ಕೆ ಆಗ್ಬೇಕೈತಿ. ಮತ್ತು ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜಾಸ್ತಿ ಜಾಸ್ತಿ ಸ್ವಲ್ಪ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಮ್ದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಯಾವುದೋ ಒಂದು ಕಾರಣಕ್ಕೆ ಎಲ್ಲರೂ ಇಷ್ಟ ಆಗಿರ್ತೈತಿ, ಹಂಗೆ ನಮ್ಮನ್ನ ಫಾಲೋನು ಮಾಡ್ಕೊರಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಮುಂದಿಂದು ಇನ್ನೊಂದು ಹೊಸ ಗಾಡಿ ಒಳಗೆ ಸಿಗ್ತೀನಂತ. ಇನ್ನೊಂದು ನಾ ಗಾಡಿ ಅದಕ್ಕೆ ಲಾಂಗ್ ವಿಡಿಯೋ ಮಾಡೋವಲ್ಲೆ ಅಂದ್ರೆ ನಿಮ್ಗೆ ನನ್ನ ಫಸ್ಟ್ ವಿಡಿಯೋನು ಯಾರು ನೋಡ್ಬೋದು ಬರ ಬರಾತಿರಲ್ಲ ಅವ್ರಿಗೆ ಹೇಳಿದೆ ನಾನು, ಸ್ವಲ್ಪ ಡಿಫ್ರೆನ್ಸ್ ಗಾ ಡಿಫ್ರೆಂಟ್ ಡಿಫ್ರೆಂಟ್ ಗಾಡಿ ತೋರ್ಸ್ತೇನೆ ಅಂತಂದು. ಯಾಕಂದ್ರೆ ನೀವು ನೋಡಿರಬಾರ್ದು, ಸ್ವಲ್ಪ ಅಂಥ ಗಾಡಿ ನಾನು ಹುಡುಕ್ಯಾಡಕ್ಕೆ ನೋಡಾತೀನಿ. ಮತ್ತು ಇನ್ನೊಂದು ನಿಮಗೆ ಡೈಲಿ ವ್ಲಾಗ್ಸ್ ಮಾಡ್ಲೇನ ಅಂದ್ರೆ ನಿಮ್ಮ ಮ್ಯಾಗ ಹೋಕ್ಕೈತದ, ನಾ ಮಾಡಕ್ಕೆ ತಯಾರದೀನಿ. ನೀವು ಇಷ್ಟಪಡ್ತೀರಪ್ಪ ಅಂತಂದ್ರೆ ಡೈಲಿ ವ್ಲಾಗ್ ಮಾಡೋಣಂತ. ಮತ್ತು ಮುಂದೆ ನಿಮ್ಗೆ ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಂತ. ನೀವು ನೋಡ್ತೀರಿ U K NitSpeed. Tata, bye bye guys.